ನಮಸ್ಕಾರ, welcome back to Bhuvi Nenapu YouTube channel. ಇವತ್ತು ನಾನು ತೋರಿಸ್ತಾ ಇರೋ saree border with silk saree. ನೋಡಿ, ಸ್ಯಾರಿ ಸೆರಗು ತುಂಬಾ ಚೆನ್ನಾಗಿದೆ. ಸೀರೆ ಫುಲ್ ಫ್ಲವರ್ ಡಿಸೈನ್ಸ್ ಇದೆ. ಫುಲ್ ಸ್ಯಾರಿ ಫ್ಲವರ್ ಡಿಸೈನ್ಸ್ ಇದೆ ನೋಡಿ. ಹಾಗೆ ಬ್ಲೌಸ್ ಕಾಂಬಿನೇಷನ್ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಹಾಗೆ ಒಂದಕ್ಕಿಂತ ಒಂದು ಕಲರ್ ಮಾತ್ರ ತುಂಬಾ ಚೆನ್ನಾಗಿ ಬಂದಿದೆ. ಕಲರ್ ಕಾಂಬಿನೇಷನ್ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಎಲ್ಲ ಸ್ಯಾರಿದು ಅಷ್ಟೇ ನೋಡಿ. ಫುಲ್ ಸ್ಯಾರಿದು ಎಲ್ಲ ಸ್ಯಾರಿಗೂ ಕೂಡ ಫ್ಲವರ್ಸ್ ಡಿಸೈನ್ಸೇ ಇದೆ. ಕಲರು ಕೂಡ ತುಂಬಾ ಚೆನ್ನಾಗಿ ಬಂದಿದೆ ಎಲ್ಲ ಸ್ಯಾರಿದು. ನಿಮಗೆ ಯಾವುದಾದ್ರೂ ಸ್ಯಾರಿ ಇಷ್ಟ ಆದರೆ ಪೂರ್ತಿ ವಿಡಿಯೋನ ನೋಡಿ. ಎಲ್ಲ ಸ್ಯಾರೀಸು ಕಲರು ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ. ಪೂರ್ತಿ ವಿಡಿಯೋನ ನೋಡಿಬಿಟ್ಟು ನಿಮಗೆ ಯಾವುದಾದ್ರೂ ಸ್ಯಾರಿ ಬೇಕಾಗಿದ್ದರೆ ಆ ಸ್ಯಾರಿದು ಫೋಟೋನ ನಾನು ವಾಟ್ಸಪ್ ನಂಬರ್ ಕೊಟ್ಟಿರ್ತೀನಿ. ಈ ವಿಡಿಯೋ ಕೊನೆಯಲ್ಲಿದೆ ನನ್ನ ವಾಟ್ಸಪ್ ನಂಬರು. ಆ ನಂಬರ್ಗೆ ನೀವು ಆ ಫೋಟೋನ ಕಳಿಸಿ. ನೋಡಿ, yellow colour saree colour combination ಅಂತೂ ತುಂಬಾ ಚೆನ್ನಾಗಿದೆ. ಎಲ್ಲ ಸ್ಯಾರಿದು ಅಷ್ಟೇ ಕಲರ್ ಕಾಂಬಿನೇಷನ್ ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿದೆ. ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಮುಂದೆ ಒಳ್ಳೆ ಒಳ್ಳೆ ಕಲೆಕ್ಷನ್ಗಳನ್ನು ನಾನು ವಿಡಿಯೋನ ಮಾಡ್ತೀನಿ. ಹಾಗೆ ಗೋಲ್ಡ್ ಕಲೆಕ್ಷನ್ ಕೂಡ ವಿಡಿಯೋನ ಮಾಡ್ತೀನಿ. ಇವಾಗ ಸ್ಕ್ರೀನ್ ಮೇಲೆ ನನ್ನ ವಾಟ್ಸಪ್ ನಂಬರ್ ಬರುತ್ತೆ ನೋಡಿ. ಈ ವಾಟ್ಸಪ್ ನಂಬರ್ಗೆ ನಿಮಗೆ ಯಾವ್ದು ಸ್ಯಾರಿ ಇಷ್ಟ ಆಗಿರುತ್ತೆ ಆ ಸ್ಯಾರಿದು ಪಿಕ್ಚರ್ನ ಕಳಿಸಿ. ವಿಡಿಯೋನ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು.